ಇಲ್ಲ ಅಣ್ಣ, ಇಲ್ಲ ಅಣ್ಣ, ಊರಿಗೆ ಊರು ಬಿಟ್ಟು ಹೋಗ್ಬಿಡ್ತೇನೆ ಅಣ್ಣ ಇಲ್ಲಿ.
ಏ ನಿನ್ನ
ಏ ನಮ್ಮ ಹೇಮಂತ್ನ ಏನಾದ್ರು ನೋಡಿದ್ರೇನೋ? ಯಾರ್ಯಾರು ಹೋದ್ರು?
ಫೇಲ್ ಹೋದನೆ ಪಾಸ್ ಆಗೋದು ಒಡಿ ಒಂಬತ್ತು.
ಮನೇಲಿ ಫೇಲ್ ಆಗಿ ಮನೆ ಮನೇಲಿ ಫೇಲ್ ಆಗಿ ಎಷ್ಟೇ ಎಷ್ಟು ದಿನ ಅಲ್ಲ ನೀನು?
ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಎಸ್ ಎಲ್ ಸಿ ಹುಡುಗರ ಬಗ್ಗೆ, ರಿಸಲ್ಟ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಇವತ್ತು ಎಸ್ ಎಲ್ ಸಿ ಹುಡುಗರ ರಿಸಲ್ಟು, ನಮ್ಮ ಹೇಮಂತಿದ್ದ ರಿಸಲ್ಟ್ ಐತೆ, ಏನು ಮಾಡ್ತಾನ ನೋಡೋಣ. ಒಂದು ರಿಸಲ್ಟ್ ಕೇಳೋಣ ಬರಪ್ಪ. ಪಾಸ್ ಆಗಿರ್ತಾನ ಅನ್ಸುತ್ತೆ ನನಗೆ ಅನ್ಸೋ ಮಟ್ಟಿಗೆ. ಹುಡುಗರು ಕಾಣ್ತಾರಲ್ಲ?
ಇಲ್ಲ.
ಏನಪ್ಪ ಹೇಮಂತ್, ಏನು ಇಲ್ಲಿ ಕೂತ್ಕೊಂಡಿದ್ಯಾ?
ಅಣ್ಣ ಏನಿಲ್ಲ ಅಣ್ಣ, ಸುಮ್ಮನೆ ಕುಂತೀನಿ ಬಂದು.
ಇವತ್ತು ರಿಸಲ್ಟ್ ಅಲ್ಲಪ್ಪ, ರಿಸಲ್ಟ್ ಏನಾಯ್ತು?
ರಿಸಲ್ಟ್ ಏನಾಗಿಲ್ಲ ಅಣ್ಣ,
ಹಾಂ, ಏನಾಯ್ತು ಹೇಳು
ರಿಸಲ್ಟ್ ಏನಾಗಿಲ್ಲ ಅಣ್ಣ.
ಹೇಳು, ಏನಾಯ್ತು? ಪಾಸ್ ಆದ?
ಇಲ್ಲ ಅಣ್ಣ, ಫೇಲ್ ಆಗದೆ ಅಣ್ಣ.
ಫೇಲ್ ಆದ? ಮತ್ತು ಮನೇಲಿ ಹೇಳ್ದ?
ಮನೆ ಇನ್ನೂ ಹೇಳ ಮನೆಗೆ ಹೋಗಿಲ್ಲ ಅಣ್ಣ ಬೆಳಗ್ಗೆಯಿಂದ.
ಏನೋ ಹೇಮಂತ್, ಕಷ್ಟಪಟ್ಟು ಓದಕ್ಕೆ ಬರಲ್ಲೇನೋ? ಎಲ್ಲ ಕೇಳಿದ್ರೆ ಓದಿದ್ದೀನಿ ಪಾಸ್ ಆಗ್ತೀನಿ ಅಂತ ಹೇಳ್ದಲ್ಲ.
ಅಣ್ಣ ಇವಾಗ ಮನೆಗೆ ಹೋಗಿದ್ರೆ ನನ್ನ ನನ್ನ ಅಪ್ಪ ಅಮ್ಮ ಸುಮ್ಮನೆ ಬಿಡಲ್ಲ ಅಣ್ಣ, ಬಡಿತಾರೆ. ನಾನು
ಒಂದು ಮಾತು ಹೇಳು, ಏನಾಗಲ್ಲ ಜೀವನದಲ್ಲಿ ಇದೊಂದೇನೋ ಹೇಳು, ಒಂದು ಟೈಮ್ ಒಂದು ಮಾತು ಹೇಳು.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಊರಿಗೆ ಊರು ಬಿಟ್ಟು ಹೋಗ್ಬಿಡ್ತೇನೆ ಅಣ್ಣ ಇದಕ್ಕಣ್ಣ.
ಏ ನೀನು ಇಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ, ಒಂದು ಮಾತು ಹೇಳು.
ಅಣ್ಣ
ನನ್ನ ಮನೆಗೆ ಏನಲ್ಲ
ಅಮ್ಮ, ನಾನು ನೋಡ್ಕೊಂಬರ್ತೀನಿ, ನೀನ್ ಮನೇಲೇ ಇರಮ್ಮ.
ಹೇಮಂತ, ಏನಾಗಲ್ಲ ಬಿಡು, ಆಯಿತು. ನೆಕ್ಸ್ಟ್ ಟೈಮ್ ಎಕ್ಸಾಮ್ ಕಟ್ಟಿ ಪಾಸ್ ಆದ್ರೆ ಆಯ್ತು ಬಿಡು.
ಇಲ್ಲ ಅಣ್ಣ, ಇಲ್ಲ ಈಗ ಮನೆಗೆ ಹೋದ್ರೆ ನಾನು ಒದ್ದಿ ಒದಿತಾರೆ ಈಗ, ಗ್ಯಾರಂಟಿ ಒದಿತಾರೆ.
ಇಲ್ಲ ಓದಿತಾರೆ ಮತ್ತೆ, ಫೇಲ್ ಆಗಿ ಅಂತ ಹೇಳಿ ಮುದ್ದು ಮಾಡ್ಬೇಕಾಗತ್ತಾ? ಓದಿತಾರೆ.
ಇಲ್ಲ ಅಣ್ಣ, ಒದಿತಾರೆ ಅಣ್ಣ ನಮ್ಮ ಮನೆಗೆ ಹೋದ್ರೆ ಈಗ.
ಏ ಬಾ ಹೇಮಂತ, ಬಾರೋ,
ಇಲ್ಲ ಅಣ್ಣ, ಮನೆಗೆ ಹೋದ್ರೆ ಒದಿತಾರಣ್ಣ ಈಗ.
ಬಾ ಬಾ ಬಾ, ಇರ್ಲಿ.
ಅಯ್ಯೋ ಇಲ್ಲ ಅಣ್ಣ, ಮನೆಗೆ ಹೋದ್ರೆ ಒದಿತಾರ.
ಏ ಹೇಮಂತ,
ಇಲ್ಲ ಅಣ್ಣ, ಅಯ್ಯೋ ಒದಿತಾರೆ ನನ್ನ.
ಶಂಕರ್, ನಮ್ಮ ತಮ್ಮನ ಹೇಮಂತ್ನ ಏನಾದ್ರು ನೋಡಿದ್ಯಾ ನೀನು?
ಇಲ್ಲ ಅಣ್ಣ, ಹಿಂಗೆ ಇದೆ, ಹಿಂಗೆ ಹೋದ.
ಯಾರ್ಯಾರು ಹೋದ್ರು?
ಇಲ್ಲ, ಮಂಜಣ್ಣ ಆಯ ಒಂದು ಅರ್ಧ ಗಂಟೆ ಆಯ್ತು.
ಎಷ್ಟೊತ್ತಾಯ್ತು ಹೋಗಿ? ಹೌದಾ? ನೀನು ಇದ್ದ?
ಈಗಿದ್ದ. ಏನು?
ಎಸ್ ಎಲ್ ಸಿ ಎಕ್ಸಾಮ್ ಬರ್ದಾನ, ಫೇಲ್ ಆಗಿದ್ದಾನಂತೆ, ಮನೆ ಬಿಟ್ಟು ಹೋಗಿದ್ದಾನ. ನಿನ್ನೆಯಿಂದ ಹುಡುಕ್ತಾ ಇದೀವಿ, ಅವ್ನು ಸಿಗ್ತಾನೆ ಇಲ್ಲ. ಸೊ ಬಾರೋ ನೋಡಿ ಬರೋಣ.
ಬಾ ಓಂ ಬಾ. ಇಲ್ಲ, ಈಗ ಹೋದ, ಇನ್ನು ಅರ್ಧ ಗಂಟೆ ಆಯ್ತು.
ಬಾಪ ಹೋಗಿ ನೋಡಿ ಬರೋಣ ಬಾರೋ. ಯಾವ ಕಡೆ ಹೋಗಿದ್ದಾನೋ ಏನು ಕತೆ?
ಬಾ. ಹುಡುಗರು ಯಾವುದಕ್ಕನ ಭಯ ಪಡ್ತಾರೆ ಎಲ್ಲ ಗೊತ್ತಿಲ್ಲ, ಬಟ್ ಈ ರಿಸಲ್ಟ್ ಅಂತ ಎಕ್ಸಾಮ್ ಬರೆದ ತಕ್ಷಣ ರಿಸಲ್ಟ್ ಅಂತ ನಾನು ಅದಕ್ಕೆ ಮಾತ್ರ ಭಯ ಪಡ್ತಾರೆ. ನಮ್ಮ ಹಣೆ ಬರ ಎಫ್ ಪಿ ಎಲ್ಲೇ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ನಾವು ಎಷ್ಟು ಓದಿದ್ರು ಕೂಡ ಪಿ ಎಫ್ ಅಲ್ಲಿ. ಇವಾಗ ಅವನು ಏನಾದರೂ ಎಲ್ಲಿ ಹೋಗಿದ್ದಾನ ಅವ್ರ ಮನೇಲಿ ಏನು ಗೊತ್ತಿಲ್ಲ, ಏನು
ಯೂಟ್ಯೂಬ್ನಾಗ ಬರ್ತದ ನಮ್ಮ.
ಅವನು ಎಲ್ಲಿ ಹೋದ ಏನಪ್ಪ, ಹೋಗಿ ಒನ್ ಟೈಮ್ ಕರ್ಕೊಂಬರೋಣ.
ಇಲ್ಲಿ ಏನಾಗಲ್ಲ ಮನೆಯಲ್ಲಿ. ಇವಾಗ ನೀನು ಈ ಥರ ಎಲ್ಲಿಗೇನು ಹೋದ್ರೆ ಅವ್ರಿಗೆ ಭಯ ಆಗಲ್ಲ ಮನೆಯಲ್ಲಿ ಹೇಳು? ಇರಲಿ, ಇನ್ನೊಂದು ಟೈಮ್ ಕಟ್ಟಿ ಪಾಸ್ ಆಗ್ಬೋದು. ನೀನು ಈ ಥರ ಹೋದ್ರೆ ಅವ್ರಿಗೆ ಗಾಬರಿ ಆಗಲ್ಲ? ಏನಾಗಲ್ಲ, ಹೊಡೆದ್ರೆ ಒಂದು ಎರಡು ಡೇಟ್ ಹೊಡಿತಾರೆ, ಹೊಡ್ಸ್ಕೋ. ಹಾಂ.
ನಿನ್ನೆಯಿಂದ ಎಲ್ಲಿದ್ದಾನೋ ಏನೋ, ನಮ್ಮಮ್ಮ ಊಟನೇ ಮಾಡಿಲ್ಲ. ನಮ್ಮಮ್ಮ ಅವನಿಗೋಸ್ಕರ ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟದಪ್ಪ. ಎಲ್ಲಿಗೆ ಹೋಗಿದ್ದಾಳೋ ಏನೋ. ಮತ್ತೆ ಇಲ್ಲಿ ಯಾರೋ ಹುಡುಗರು ಇದಾರೆ, ಬಾ ಹುಡುಗರನ್ನಾದ್ರೂ ಕೇಳೋಣ.
ಹ್ಞೂ, ಅಲ್ಲಿ ಅದಾರ ನೋಡು, ಕೇಳು.
ಏ ನಮ್ಮ ಹೇಮಂತ್ನ ಏನಾದ್ರು ನೋಡಿದ್ರೇನೋ? ಯಾರ್ಯಾರು ಹೋದ್ರು? ಈಗ ಹೋದ? ಏ ಬಾರ್ಲಿ,
ಇಲ್ಲೇ ಇರ್ತಾರಪ್ಪ, ನೋಡೋಣ ಎಲ್ಲಿಗ.
ಏನಿಲ್ಲ, ಏನಾಗಲ್ಲ ಬಿಡು,
ಅಣ್ಣ ಅಲ್ಲೇ ನೋಡು. ಎಲ್ಲಿ? ಅಲ್ಲಿಗ?
ಓ ಅಲ್ಲಿ
ಏನಾಗಲ್ಲ ಬಿಡು.
ನಾವು ಮನೇಲಿ ಎಲ್ಲ ಅವನ ನಿನ್ನೆಯಿಂದ ಹುಡುಕ್ತಾ ಇದೀವಿ ಅವ್ನು. ಅವ್ನು ನೋಡಿದ್ರೆ ಅಲ್ಲಿ ಹೋಗಿ ಕುಂತಿದ್ದಾನ ಹುಡುಗರ ಜೊತೆಗೆ. ಫೇಲ್ ಆಗಿ ನನ್ನ ಮಗನಿಗೆ ಇದೇ ಅವತ್ತು ಸತ್ತೋಗ್ತಾನ ಅವನು ನನ್ನ ಕೈಗೆ.
ನಿನ್ಗೇನ ಮಾಡ್ಬೇಡ ನೀನು.
ಏ ಏನಪ್ಪ ನಿನ್ನೆಯಿಂದ ಹುಡುಕ್ತಾ ಇದೀವಿ, ಎಕ್ಸಾಮ್ ಫೇಲ್ ಆಗಿ ಇಲ್ಲಿ ಕುಂತಿದ್ದಾನ, ಇಲ್ಲಿ ಕುಂತದ. ನಾವು ನೋಡಿದ್ರೆ ಮನೇಲಿ ಎಷ್ಟು ಹುಡುಕ್ತಾ ಇದೀವಿ ಅವನ್ನ.
ಇಲ್ಲಿ ಏನಾಗಂಗಿಲ್ಲ.
ಎಷ್ಟು ಎಷ್ಟು ಮನೇಲಿ ಫೇಲ್ ಆಗಿ ಮನೆ ಮನೇಲಿ ಫೇಲ್ ಆಗಿ
ಏಯ್
ಏ ಇರ್ಲಿ ಅಣ್ಣ,
ಎಷ್ಟು ಎಷ್ಟು ದಿನ ಅಲ್ಲ ನೀನು?
ಬಿಡು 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 ಬಿಡು.
ಎಷ್ಟು ಎಷ್ಟು ದಿನ ಅಂತ ಹುಡುಕ್ಬೇಕು ನಿನ್ನ?
ಇರ್ಲಿ ಬಿಡೋಣ, ಬೇಡ ಬಿಡು. ಇರ್ಲಿ ಇರ್ಲಿ
ಏ ಇರ್ಲಿ, ಯಾಕೆ ಬಿಡ್ತೀಯ?
ಇರ್ಲಿ ಬಿಡೋಣ,
ಆ ಫೇಲ್ ಆಗಿ ಮನೇಲಿ ಬರಕ್ ಏನಾಗಿತ್ತು ಅವನಿಗೆ? ಮನೇಲೇ ಬಂದಿಲ್ಲ ಅವನು.
ಇರ್ಲಿ, ಇವಾಗ ಫೇಲ್ ಆಗ್ಯಾನಂತ ಗೊತ್ತಿದ್ದು ಮತ್ತೆ ಯಾಕೆ ಬಿಡ್ತೀಯಪ್ಪ ನೀನು?
ಮನೆ ಮನೆಗನ ಬಂದಿದ್ದೆ ನಾನು, ಮನೆಗನ
ಹಾ.
ಇರ್ಲಿ ಬೇಡ ಅಣ್ಣ, ಇರ್ಲಿ ಬೇಡ ಅಣ್ಣ.
ಬಂದಿದ್ದೆ ನಾನು, ಮನೆಗನ ಬಂದಿದ್ದೆ, ಮನೆಗೆ ಬಂದಿದ್ದ.
ಏ ಕರ್ಕೊಂಡು ಹೋಗಲ್ಲ ಆತನ.
ಬಾ ಈ ಕಡೆ.
ಏ ನೀನ್ ಬಿಡ್ಲೆ ಅವನಿಗೆ, ಮನೆಗೆ ಬಂದಿಲ್ಲ. ನಮ್ಮಮ್ಮ ಎಷ್ಟು ಹುಡುಕ್ತದಲ್ಲ ಮನೇಲಿ ಅವನಿಗೆ.
ಲೇ ಇನ್ಯಾವ ಲೇ ಗೊತ್ತಾಗಿಲ್ಲ, ಪಾಸ್ ಆಗ್ಬೇಕಂಬುದು ಗೊತ್ತಿಲ್ಲ
ಇರ್ಲಿ ಇರ್ಲಿ ಸುಧಾರ್ಸ, ಇರ್ಲಿ
ಮನೆಗೆ ಬರಕ್ ಏನಾಗಿತ್ತು ಅವನಿಗೆ?
ಇಲ್ಲ ನಿನಗೆ?
ಇರ್ಲಿ ಇರ್ಲಿ, ನಡೀತೀವಿ.
ಮನೆಗೆ ಬಂದಿಲ್ಲ ಏನಿಲ್ಲ ಅವನು.
ಏ ನೀನಾಗೆ ಮಾಡಿ ಸುಮ್ಮನೆ ಅವ್ನು ಮತ್ತೆ ಏನಾದ್ರು ಏನಾದ್ರು ಮಾಡ್ಕೊಂಡು ಏನು ಮಾಡ್ತೀಯ?
ನೀನೇ ನೀನೇ ಏನು ಹೇಳಿ ಕಳಿಸ್ತಿ ಕಳ್ಸು ಮನೆಗೆ. ನಮ್ಮ ಅಮ್ಮನ ಹತ್ರ ಬಂದು ಸಮಾಧಾನ ಮಾಡಪ್ಪ ನೀನೆ. ಇವ್ನು ಮಾಡೋದಿಗೆಲ್ಲ ನಾವು ಬಯಸ್ಕೋಬೇಕು ಮನೇಲಿ.
ಸರಿ,
ಬಾ ಒಂದು ಮಾತು ನಮ್ಮ ಮನೇಲಿ ಬಂದು ಎಲ್ಲರೂ ಹತ್ಕೊಂಡ್ ಕುಂತಾರೆ ಮನ್ಯಾಗ.
ನಿಮ್ಮ ಮನೆ ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಿದ್ರು ಒಬ್ಬ?
ಅವಂದೇ ಚಿಂತೆ, ನಿನ್ನೆಯಿಂದ ಮನೆಗೆ ಬಂದಿಲ್ಲ ಅವನು. ಎಲ್ಲಿ ದುಡ್ಕೊಂಬಂದ ಕಳ್ಸ್ಯಾರ. ಇವ್ನು ನೋಡಿದ್ರೆ ಇಲ್ಲಿ ಬೇಸ್ ಬಂದು ಅಳತೆ ಹೊಡ್ತಿದ್ದಾನೆ ಫೇಲ್ ಆಗಿ.
ಅಲ್ಲ ರೀ, ಇವಾಗ ನೀನು ಏನು ಅವ್ನಿಗೆ ಏನಾದ್ರು ಮಾಡ್ಕೊಂಡ್ರೆ ಏನು ಮಾಡ್ತೀವಿ? ಸುಮ್ಮನೆ ಹಂಗೆ ಯಾಕೆ ಇದು ಮಾಡ್ತೀವಿ?
ಅದೇ ಸುಮ್ಮನೆ.
ಮನೆಗ ನೀನೇ ಒಂದು ಏನಾದ್ರು ಹೇಳಿ ಕನ್ವಿನ್ಸ್ ಮಾಡು.
ಅದು ಏನು ಹೇಳ್ತೀರಿ ನೀವು ಹೇಳ್ರಪ್ಪ ಅವನಿಗೆ.
ಬಾ ಬಾ.
ನಾನಂತೂ ಹೇಳಿ ಹೇಳಿ ಸಾಕೈತೆ, ನೀವು ಹೇಳಿ.
ಅದೇ ಹೇಮಂತ,
ಬಡಿಯಕ್ ಹೋಗ್ಬೇಡಪ್ಪ.
ಒಂದು ನಾಲ್ಕು ಏಟ್ ಬಡ್ದು ಅವನಿಗೆ ನೀವು ನೀವೇ ಬುದ್ಧಿ ಮಾತು ಹೇಳ್ರಿ ಅವನಿಗೆ.
ಹೇಮಂತ ನೋಡಿಲ್ಲಿ, ಇಲ್ಲಿ ಏನಾಗಿಲ್ಲ. ಒನ್ ಟೈಮು ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಅಮ್ಮ ಹತ್ರ ಹೇಳು, ನಾನು ನೆಕ್ಸ್ಟ್ ಎಕ್ಸಾಮ್ ಕಟ್ಟಿ ಪಾಸ್ ಆಗ್ತೀನಿ ಅಂತ ಹೇಳು. ಏನಾಗಂಗಿಲ್ಲ. ಹಾಂ, ಒಂದು ಎರಡು ಡೇಟ್ ಬಡಿತಾರೆ. ಯಾರು ನೀವು ಯಾರು ಬೇರೆ ಬಡಿತಾರಾ? ನಿಮ್ಮ ಅಣ್ಣಪ್ಪ ಬಡಿತಿದ್ದು ಯಾರು ಬೇರೆ ಬಡ್ತಾರ ನಿಮಗೆ? ಏನಾಗಂಗಿಲ್ಲ. ಹಾಂ, ಅಲ್ಲೇ ಒನ್ ಟೈಮ್ ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡು. ಹಾಂ, ಮಾತಾಡ್ತೀಯಾ ನಿಜವಾಗ್ಲೂ?
ಮತ್ತೆ
ಇರ್ಲಿ, ಅಲ್ಬೇಡ. ಏ ಅರೆ ನೀನಾದ್ರೂ ಹೇಳೆ, ನೀನಾದ್ರೂ ಹೇಳೆ.
ಸುಧಾರಿಸು ಸುಧಾರಿಸು.
ನಾನೆಲ್ಲ ಹೇಳಿದ್ದೀನಪ್ಪ, ಲೇ ಜೀವನದಲ್ಲಿ ಯಾರೇನು ಫೇಲ್ ಆಗಿರಂಗಿಲ್ಲ ಬಾಲೆ ಅಂತ ಹೇಳಿನಿ. ಅವ್ನ ಮನೆಗೆ ಬಂದಿದ್ರೆ ಯಾರಾದ್ರೂ ಏನೇನು ಅಂತಿದ್ರ ಅಪ್ಪನ ಅಮ್ಮ?
ಮತ್ತು ಅವನಿಗೆ ಏನಾದ್ರು ಬೈತಾರ ಅಂತ ಅವನಿಗೆ.
ಅವನು ಬಡಿತಾನ ಅಂತ ಪಾಪ ಅವನು ಫೇಲ ಏನಲ್ಲ ಮತ್ತೆ.
ಮನೆಗೆ ಬರೋಕೇನು ಅವನಿಗೆ?
ಎಲ್ಲರೂ ಫೇಲ್ ಆಗಿದ್ದಾರೆ, ಯಾರೋ ಏನು ಪಾಸ್ ಆಗಿದ್ದಾರೆ ಇಲ್ಲಿ ಈ ವರ್ಷ. ಎಲ್ಲ ಟಫ್ ಇತ್ತಣ್ಣ, ಅಮ್ಮ ಟಫ್ ಇತ್ತು ಈ ವರ್ಷ, ಯಾರಿಗೂ ಬರೋಕ್ಕಾಗಿಲ್ಲ. ಎರಡು ಹೋಗಿದ್ದಾವೆ, ನಾಲ್ಕು ಪಾಸ್ ಆಗಿದೆ.
ಇರಲಿ ಇರಲಿ,
ಕಟ್ಟಿಗೆ ಬರ್ತೀನಿ ಅಂತ ಹೇಳಿದ್ರೆ ಅವ್ನು ಹೆಂಗಿರ್ತಿತ್ತು? ನಿನ್ನೆಯಿಂದ ಮನೆಗೆ ಬಂದಿಲ್ಲ, ನಮ್ಮ ತಂದೆ ತಾಯಿ ಊಟ ಮಾಡಿಲ್ಲ ಮನೆಗೆ, ಅವ್ನು ಬಂದಿಲ್ಲ ಅಂತ.
ಇರ್ ಇರ್ಲಿ ಬರ್ತಾನ ನೋಡಿ ಇವಾಗ. ಆಯ್ತು ಹೇಳಿವಲ್ಲ.
ಹೇಳಿವಲ್ಲ ಹೇಳಿವ ಬರ್ತಂತ. ಒಂದು ಮಾತು ಹೇಳು, ಮನೆ ಇಂತೆಲ್ಲ ಅದನ್ನಂತ ಹೇಳು ಇಂತೆಲ್ಲ.
ನಾನು ಹೇಳ್ತೀನಿ, ಅವ್ನ ಮನೆಗೆ ಹೊಡ್ಯಕ್ಕೆ ಬಂದ್ರೆ ಅಂದ್ರೆ ನಾನೇ ಬಿಡಿಸ್ತೀನಿ. ಅವಾಗ ಅವ್ನು ಫೇಲ್ ಆಗಿದ್ದಾನೆ ಅಂತ ಹೊಡೆದಿರೋದಲ್ಲ ನಾನು, ಅವ್ನ ಮನೆಗೆ ಬಂದಿಲ್ಲ ಅಂತ ಹೊಡೆದಿರೋದು ನಾನು. ಅವ್ನು ಫೇಲ್ ಆಗಿರೋದಕ್ಕೆ ನಾನು ಫೇಲ್ ಆಗಿದ್ದಾನೆ.
ಮತ್ತೆ ಯಾವ ಏ ಹೇಮಂತ ಇರಲಿ ಲೇ, ಏನು ಲೇ ಹೇಮಂತ,
ಹಂಗೆ ಮಾಡ್ತಾರೆ ಯಾರನ್ನ? ದೊಡ್ಡವ್ರ ಮಾತು ಕೇಳ್ಬೇಕು.
ಇರಲಿ, ಒನ್ ಟೈಮು ಬಡಿತಾರ, ನೆಕ್ಸ್ಟ್ ಟೈಮ್ ಎಕ್ಸಾಮ್ ಎಕ್ಸಾಮ್ ಕಟ್ಟಿ ರೀ ಎಕ್ಸಾಮ್ ಕಟ್ಟಿ ಪಾಸನ ಆಗಲಿ.
ಹ್ಞೂ
ಹೊರಗಡೆ ಎಲ್ಲಿ ತಿರ್ಗಾಡಕ್ಕೆ ಹೋಗ್ಬೇಡ. ಹಾಂ ಇರಲಿ, ಅಳ್ಬೇಡ, ಹೋಗು ತಿರ್ಗಾಡ.
ತಂದೆ ತಂದೆ ತಾಯಿ ಮಾತು ಕೇಳು.
ಇರ್ಲಿ ಇರಲಿ, ಏನಾಗಲ್ಲ. ಏ ಹೇಳರಿ ನೀನೇ ಒಂದು ಟೈಮ್ ಹೇಳು.
ಇರ್ಲಿ, ಏನು ಕರ್ಕೊಂಡು ಅಣ್ಣ.
ಅವನಿಗೆ ಅಳಬೇಡ ಅಂತ ಹೇಳ ಫಸ್ಟ್ ಅವನಿಗೆ.
ಲೇ ಹೇಮಂತ, ಹೇಮಂತ ಅಳ್ಬೇಡ, ಇರಲಿ, ಏನಾಗಲ್ಲ, ಅಳ್ಬೇಡ.
ಅವ್ರ ಮನೆ ಏನು ಮಾಡ್ತಾನಂತೆ ಹೇಳಿ ಕರ್ಕೊಂಡ ಮನೆ ಬಿಡು.
ಒಂದು ಟೈಮ್ ಮಾತಾಡೋಣ, ನಾವು ಬಂದು ಮಾತು ನಾವು ಬಂದು ಮಾತಾಡೋಕೆ ಆಗಂಗಿಲ್ಲ ಮಾರ.
ಹೇಳಿ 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 ಸಾಕು.
ನೀನು ಎಲ್ಲ ಪಾಸ್ ಆಗಿನಿ ಪಾಸ್ ಆಗಿನ ಅಂತ ಹೇಳ್ತಾನೆ, ಚೆನ್ನಾಗಿ ಬರ್ತೀನಿ ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರ್ತೀನಿ ಅಂತ ಹೇಳ್ತಾನೆ.
ನಾವು ಹಂಗೆ ಅನ್ಕೊಂಡಿವಿ ಚೆನ್ನಾಗಿ ಬರೀರ್ತಾನೆ ಬಿಡು ಅಂತ.
ಆದರೆ ಇವನು ಒಬ್ಬನಲ್ಲಪ್ಪ, ನಿಮ್ಮ ತಮ್ಮ ಒಬ್ಬನೆಲ್ಲ ಫೇಲ್ ಆಗಿರೋದು, ಇವ್ರ ಫ್ರೆಂಡ್ಸ್
ಅವ್ನು ಚೆನ್ನಾಗೇ ಓದ್ತಿದ್ದ.
ಜಾಸ್ತಿ
ಎಲ್ಲರೂ ಫೇಲ್ ಆಗಿದ್ದಾರೆ. ಎಲ್ಲರೂ ನಾಲ್ಕು ಐದು ನಾಲ್ಕು ಐದು ಮೂರು ಎರಡು ಒಂದು, ಬರೇ ಪಾಸ್ ಆಗಿರೋದಷ್ಟು.
ಹೇಳ್ತೀನಿ, ಜಾಸ್ತಿ ಜನ ಅಡ್ಡಾಡಕ್ಕೆ ಹೋಗ್ಬೇಡ, ಹೊರಗಡೆ ತಿರ್ಗಾಡಕ್ಕೆ ಹೋಗ್ಬೇಡ, ಬೇಸ್ ಓದ್ಕಪ್ಪ ಓದ್ಕಪ್ಪ ಅಂತ ಹೇಳಿದ್ರೆ ಫೇಲ್ ಆಗಿದೆ ನೋಡು. ನಾವೆಲ್ಲರೂ ಕೆಲ್ಸಕ್ಕೆ ಹೋಗ್ಬೇಕು, ಇವನೊಬ್ಬನೇ ಸ್ಕೂಲಿಗೆ ಓದಿಸ್ತಿದ್ವಿ. ಇವನಾದ್ರೂ ಏನಾನು ಉದ್ಧಾರ ಆಗ್ತಾನೆ ಏನಂತ. ಇವ್ನು ನೋಡಿದ್ರೆ ಹತ್ತನೇ ಕ್ಲಾಸೇ ಫೇಲ್ ಆಗಿದ್ದಾನೆ.
ಇಲ್ಲ, ನೆಕ್ಸ್ಟ್ ಟೈಮ್ ಎಕ್ಸಾಮ್ ಕಟ್ಟಿ ಪಾಸ್ ಮಾಡಿದ್ರೆ ಆಯ್ತು ಬಿಡು. ಏ ಹೇಮಂತ ಲೇ, ನೀ ಇರ್ಲಿ ಲೇ, ಇದೊಂದಲ್ಲ ಲೇ ಜೀವನ, ಇದೊಂದಲ್ಲ, ಇನ್ನೂ ಮಸ್ತ್ ಐತೆ.
ಚೆನ್ನಾಗಿ ಓದ್, ಇನ್ನೂ ಮಸ್ತ್ ಐತೆ.
ಹೇಳು ಅವ್ನು ಹೇಳ.
ಏನು ಹೇಳ್ತೀರ ಹೇಳಿ ನೀವೇ ನೋಡ್ರಪ್ಪ, ನಾವೇನೇನು ಮನೇಲಿ ಏನು ಹೊಡೆಯಲ್ಲ ಬಡಿಯಲ್ಲ, ಅವ್ನ ಮನೆಗೆ ಒಂದೇ ಕಳಿಸ್ತೀನಿ ಅಷ್ಟೇ.
ಹಾಂ ಮನೆ
ನಾನೇನೇನು ಅನ್ನಲ್ಲ, ಮನೆಗೆ ಏನಾದರೂ ಓದಕ್ಕೆ ಬಂದ್ರೆ ನಾನೇ ಬಿಡಿಸ್ತೀನಿ ಅವನಿಗೆ, ನಾನೇ ಹೇಳ್ತೀನಿ ನಮ್ಮ ತಂದೆ ತಾಯಿಗೆ ಅವ್ನಿಗೆ ಏನು ಮಾಡಬೇಡ್ರಿ ಅಂತ.
ನಾವು ಕಳಿಸ್ತೀವಿ, ನಾನು ಕರ್ಕೊಂಬರ್ತೀನಿ, ನಾವು ಕರ್ಕೊಂಡ್
ನಾವು ಕರ್ಕೊಂಬರ್ತೀವಿ ನಾನು.
ಒಟ್ಟು ಅವ್ನು ಒಂದೇ ಮನೆಗೆ ಒಂದು ಕಳಿಸ್ರಿ.
ಹಾಂ ಕಳಿಸ್ತೀನಿ ಕಳಿಸ್ತೀನಿ,
ಇನ್ಮೇಲೆ ಹೇಳಿ ಹೋಗ್ತಿದ್ದೀನಿ, ಏ ನೀನೇ ಸ್ವಲ್ಪ ಹೇಳಿ ಬುದ್ಧಿ ಮಾತು ಹೇಳಿ ಕಳಿಸ್ರಿ ಅವ್ನ ಮನೆಗೆ.
ಇಲ್ಲ ಕಳಿಸ್ತೀವಿ ಕಳಿಸ್ತೀವಿ.
ಆಯ್ತು
ಕಳಿಸ್ರಿ
ಹೇಮಂತ ಏನಾಗಿಲ್ಲ ಏನಾಗಿಲ್ಲ ಹೇಳು, ಏನಾಗಿಲ್ಲ ಏನಾಗಂಗಿಲ್ಲ ಲೇ, ಆಯ್ತು ಬಿಡಲೇ, ಆಯ್ತು.
ಅಲ್ಲ ಅವ್ರ ತಂದೆ ತಾಯಿ.
ಆಯ್ತು, ಹೋಯ್ತು, ಆಯ್ತು ಆಯ್ತು ಪಕ್ಕ ಮತ್ತೆ ಬರೋದೈತೆ.
ಹಾಂ ಏ ನಿನ್ನೆ ಸಾಯಿಸ್ಬಿಡ್ತಾರ ಮನೆಗೆ ಹೋದ್ರೆ ಫೇಲ್ ಆಗಿ ಅಂತ?
ಹಾಂ ಅದ ಹಾಂ
ಇಲ್ಲ ಅಲ್ಲ, ಒಂದು ನಾಲ್ಕು ಗೇಟ್ ಬಡಿತಾರಪ್ಪ.
ಅಷ್ಟೇ. ತಂದೆ
ಈಗ ಪಾಸ್ ಆಗಿದ್ರೆ ಏನಾರು ಅಂತಿದ್ರಾ ಫೇಲ್ ಆಗಿಗೆ?
ಬಂದರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ನಿಮ್ಮ ಅಣ್ಣ ಬಡಿತಾರೆ ಅಷ್ಟು, ಇನ್ಯಾರು ಬಡಿತಾರ?
ಹಾಂ ಇನ್ಯಾರು ಏನು ಬೇರೆ ಮುಟ್ಟಕ್ಕಾಗ್ತತ್ತಾ?
ಹಾಂ
ಇರ್ಲಿ ಬಿಡುತ್ತ, ಇನ್ನೊಂದು ಟೈಮ್ ನಾನು ಓದಿ ಪಾಸ್ ಆಗ್ತೀನಿ ಅಂತ ಹೇಳೇನು. ಹಾಂ ಧೈರ್ಯವಾಗಿ ಹೇಳು.
ಹಾಂ ಅವ್ರು ಏನು ಮಾಡಲ್ಲ ನೋಡು ಎಲ್ಲ.
ಹ್ಞೂ
ಹರಿ ಹೇಳಪ್ಪ.
ಎಸ್ ಎಲ್ ಸಿ ಹುಡುಗರದ್ದು ಏನಪ್ಪ ಅಂತಂದರೆ, ಎಸ್ ಎಸ್ ಹುಡುಗರು ಭಾಳ ಜನ ಈ ವರ್ಷ ಫೇಲ್ ಆಗಿದ್ದಾರೆ. ದಯವಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ ತಂದೆ ತಾಯಿಯವ್ರಿಗೆ, ಯಾರು ಹೊಡಿಯೋಕೆ ಹೋಗ್ಬೇಡ್ರಿ, ಬೈಯೋದಕ್ಕೂ ಹೋಗ್ಬೇಡ್ರಿ. ಈ ಎಲ್ಲ ಹುಡುಗರು ಭಾಳ ಶಾರ್ಪು. ಅಲ್ಲಿ ಮನೆ ಬಿಟ್ಟು ಹೋಗೋದು, ಇಲ್ಲಾಂದ್ರೆ ಸುಸೈಡ್ಗೆ ಆಟ ಆಟ ಆಗೋದು, ಆ ಥರ ಮಾಡ್ತಿರ್ತಾರೆ. ತಂದೆ ತಾಯಿಗೆ ಹೇಳೋದಂದರೆ ಅವರು ಎಕ್ಸಾಮಲ್ಲಿ ಸೋತಿದ್ದಾರೆ ಅಷ್ಟೇ, ಅವ್ರ ಜೀವನದಲ್ಲಿ ಸೋತಿರಲ್ಲ. ಯಾರು ಸೋತಿದಾರಲ್ಲ ಅವರೇ ಮುಂದೆ ಬರೋದು. ದಯಮಾಡಿ ತಂದೆ ತಾಯಿಗೆ ಹೇಳ್ತಾ ಇದ್ದೀನಲ್ಲ, ಯಾರು ಏನು ಅನ್ನೋಕೆ ಹೋಗಬೇಡಿ ಮಕ್ಕಳಿಗೆ. ಆಯ್ತು ಮಗ, ನಿನ್ಗೆ ಏನು ಅನಿಸುತ್ತೆ ಅದನ್ನೇ ಮಾಡಿ ಅಂತ ಹೇಳಿ ಎಕ್ಸಾಮ್ ಕಟ್ಸ್ರಿ, ಬರೆಸ್ರಿ. ಫೇಲ್ ಆದಂದರೆ ಅವ್ರ ಜೀವನ ಅವ್ರಿಗೆ ಗೊತ್ತಿರುತ್ತೆ. ಯಾರು ದಯಮಾಡಿ ಏನು ಭಯಕ್ಕೆ ಹೋಗಬೇಡಿ ಹುಡುಗರಿಗೆ.
ಫೇಲ್ ಹೋದನೆ ಪಾಸ್ ಆಗೋದು ಒಡಿ ಒಂಬತ್ತು ಸಾಂಗ್ ಮುಖಾಂತರ ಎಲ್ಲ ಹೇಳಿದ್ದಾರೆ.
ಒಂಬತ್ತು.
ಅವೆಲ್ಲ ನಿಜವಾಗ್ಲೂ. ದಯಮಾಡಿ ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಇವಾಗ ಫೇಲ್ ಆಗಿದ್ದಾನೆ, ಮುಂದೆ ಪಾಸ್ ಆಗ್ತಾನೆ. ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಫೇಲ್ ಆಗಿದ್ದಾನೆ ಅಂತೇಳಿ ಮುದ್ದು ಮಾಡೋಕೆ ಹೋಗ್ಬೇಡಿ, ಪಾಸ್ ಆಗಿದ್ದಾನೆ ಅಂತೇಳಿ ಮುದ್ದು ಮಾಡೋಕೆ ಹೋಗ್ಬೇಡಿ. ನೀವು ಯಾವ ಥರ ಇದ್ರ ದಿನ.